ಈಗ ಕರ್ನಾಟಕ ಮತ್ತು ತಮಿಳ್ನಾಡು ಕಂಪ್ಯಾರಿಸನ್ ಮಾಡೋಣ ಮಾಡ್ತಾ ಹೋಗೋಣ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಕರ್ನಾಟಕ ತಮಿಳುನಾಡು ಏರಿಯಾದಲ್ಲಿ ಇದಂದರೆ ಒನ್ ಪಾಯಿಂಟ್ ನೈನ್ ಒನ್ ಪಾಯಿಂಟ್ ಏಯ್ಟ್ ಹಂಡ್ರೆಡ್ ಸ್ಕ್ವೇರ್ ಕಿಲೋಮೀಟರ್ ಇದೆ ಕರ್ನಾಟಕದ ತಮಿಳ್ನಾಡುದು ಒನ್ ತ್ರೀ ಒನ್ ಕಮ್ಮಿ ತ್ರೀ ಝೀರೋ ಜೀರೋ ಸಿಕ್ಸ್ ತ್ರೀರೋ ಸ್ಕ್ವೇರ್ ಕಿಲೋಮೀಟರ್ ಇದೆ ಮತ್ತು ಏರಿಯಾ ರ್ಯಾಂಕಲ್ಲಿ ಸಿಕ್ಸ್ ಇದೆ ತಮಿಳ್ನಾಡು ಟೆಂತ್ ಇದೆ ಪಾಪ್ಯುಲೇಷನ್ ಸಿಕ್ಸ್ ಪಾಯಿಂಟ್ ಒನ್ ಕೋರ್ಸ್ ಟೂ ತೌಸಂಡ್ ಲೆವೆನ್ ಸೆನ್ಸನ್ಸ್ ಸೆವೆನ್ ಪಾಯಿಂಟ್ ಟೂ ಒನ್ ಕ್ರೋರ್ಸ್ ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಪಾಪ್ಯುಲೇಷನ್ ರ್ಯಾಂಕಲ್ಲಿ ಏಯ್ಟ್ ಇದೆ ಪಾಪ್ಯುಲೇಷನ್ ರ್ಯಾಂಕಲ್ಲಿ ಸಿಕ್ಸ್ ಸಿಕ್ಸ್ ಇದೆ ಕ್ಯಾಪಿಟಲ್ ಸಿಟಿ ಅಂದರೆ ಕ್ಯಾಪಿಟಲ್ ಸಿಟಿ ಅಂತ ಬಂದರೆ ಬೆಂಗಳೂರು ಚೆನ್ನೈ ಲಾರ್ಜಸ್ಟ್ ಸಿಟಿ ಬೆಂಗಳೂರು ಚೆನ್ನೈ ಸ್ಟೇಟ್ ಸ್ಟೇಟ್ವುಡ್ ಒನ್ ನವಂಬರ್ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಒನ್ ನವೆಂಬರ್ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಮೋಸ್ಟ್ ಸ್ಪೋಕನ್ ಲ್ಯಾಂಗ್ವೇಜ್ ಅಂದರೆ ಕನ್ನಡ ತಮಿಳು ತಮಿಳ್ ಸೆಕೆಂಡ್ ಮೋಸ್ಟ್ ಸ್ಪೋಕನ್ ಲ್ಯಾಂಗ್ವೇಜ್ ಅಂದರೆ ಎರಡು ತೆಲುಗು ಜಿ ಡಿ ಪಿ ರ್ಯಾಂಕಲ್ಲಿ ಫೋರ್ತ್ ಇದೆ ಸೆಕೆಂಡ್ ಇದೆ ರಿಲೀಜನ್ ಅಂತ ಬಂದರೆ ಕರ್ನಾಟಕದಲ್ಲಿ ಸೌತ್ರನ್ ಇಂಡಿಯಾ ತಮಿಳ್ನಾಡು ಸೌತರ್ನ್ ಇಂಡಿಯಾ ಅಂತ ಬಂದರೆ ಮಹಾರಾಷ್ಟ್ರ ಗೋವಾ ತೆಲಂಗಾಣ ಆಂಧ್ರ ಪ್ರದೇಶ್ ತಮಿಳ್ನಾಡು ಕೇರಳ ತಮಿಳ್ನಾಡಿಗೆ ಕೇರಳ ಆಂಧ್ರ ಪ್ರದೇಶ್ ಕರ್ನಾಟಕ ಹೈಯೆಸ್ಟ್ ಮೌಂಟೇನ್ ಪೀಕ್ ಅಂದರೆ ಮುದನಗರಿ ಪೀಕ್ ಬೆಟ್ಟ ಪೀಕ್ ಫಾರೆಸ್ಟ್ ಕವರ್ ಟ್ವೆಂಟಿ ಪರ್ಸೆಂಟ್ ಫರ್ಟಿ ಫರ್ಟಿ ಸೆವೆನ್ ಟ್ವೆಂಟಿ ಪರ್ಸೆಂಟ್ ಟ್ವೆಂಟಿ ಪಾಯಿಂಟ್ ತರ್ಟಿ ಫೋರ್ ಪರ್ಸೆಂಟೇಜ್ ಮೇಜರ್ ರವಿಸ್ ಕಾವೇರಿ ತುಂಗಭದ್ರಾ ಕೃಷ್ಣ ಶರಾವತಿ ಮತ್ತು ರಾಜ್ಯ ಡಿಸ್ಟ್ರಿಕ್ಟ್ ಅಂತ ಬಂದರೆ ಬೆಳಗಾವಿ ತಿಂಗೋಲ ಡಿಸ್ಟಿಕ್ ಕಾಸ್ಟ್ಲಿ ಅಂತ ಬಂದರೆ ಎಸ್ ವಿತ್ ಆರ್ ಬಿ ಎನ್ ಸಿ ಕರ್ನಾಟಕ ಎಸ್ ವಿತ್ ದ ಬೇ ಆಫ್ ಬೆಂಗಾಲ್ ಇಂಟರ್ನ್ಯಾಷನಲ್ ಗಾರ್ಡನ್ ಇದೆಯಾ ನೋವು ನೋ ಮೇಜರ್ ಸಾಯಿಲ್ ಟೈಪ್ ಅಂದರೆ ಬಂದರೆ ರೆಡ್ ಸಾಯಿಲ್ ಬ್ಲಾಕ್ ಸಾಯಿಲ್ ತಮಿಳ್ನಾಡಲ್ಲಿ ರೆಡ್ ಸಾಯಿಲ್ ಮಾತ್ರ ಈಗ ಟ್ರೀ ಅಂತ ಬಂದರೆ ಕರ್ನಾಟಕದಲ್ಲಿ ಇಂಡಿಯನ್ ಸಾಯಿನ್ಸ್ಟೆಂಟ್ ಏಷ್ಯನ್ ಕ್ಲೈಮರ್ ಫ್ರಾನ್ ಸ್ಟೇಟ್ ಅನಿಮಲ್ ಇಂಡಿಯನ್ ಎನ್ಸ್ಮೆಂಟ್ ನೀಲಗಿರಿ ತಾರ స్టేట్ బార్ ఇండియన్ రోలర్ ఎం డిఎన్ డవ్ స్టేట్ ఫ్లవర్ లోటస్ ఫ్లెక్ని వెళ్ళి